ವಿಚಾರಗಳಿಗೆ ಸ್ಪಂದಿಸ್ತಕ್ಕಂಥ ಕೆಲಸ ಮಾಡಿ, ಪುನಃ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಒಂದು ಸಭೆ ಮಾಡಿ ಅವ್ರು ನನಗೆ ಏನು ಮನವಿ ಕೊಟ್ಟಿದ್ರು ಆ ಮನವಿಗೆ ಇವತ್ತು ನಾನು ಸ್ಪಂದಿಸಿ ಉತ್ತರ ಕೊಡಬೇಕಾಗಿತ್ತು. ಅದರಲ್ಲಿ ಬಹಳ ಪ್ರಮುಖವಾಗಿ ಕರ್ನಾಟಕ ರಾಜ್ಯ ಹಸಿರು ಸೇನೆ ಅವ್ರ ವಿಚಾರ ಏನಪ್ಪಾ ಅಂದ್ರೆ, ಕಬ್ಬು ಬೆಳೆಗಾರರ ಹಿತರಕ್ಷಣೆಯನ್ನ ನಾವು ಮಾಡಬೇಕು.
ಇದೇ ಮೊದಲ ಬಾರಿಗೆ ಎಂಟು ಸಾವಿರ ರೂಪಾಯಿ ಧಾರಣೆಯಲ್ಲಿ ತೊಗರಿ ಖರೀದಿ ಮಾಡಲಾಗ್ತಿತ್ತು. ಇದುವರೆಗೆ ಅಂದ್ರೆ ಐದು ಸಾವಿರ ಎಂಟುನೂರು ಧಾರಣೆಯಲ್ಲಿ ಖರೀದಿ ಮಾಡಲಾಗ್ತಾ ಇತ್ತು. ಬೀದರ್ ಜಿಲ್ಲೆಯಿಂದ ಚಿತ್ರದುರ್ಗ ಜಿಲ್ಲೆವರೆಗೆ ತೊಗರಿ ಬೆಳೆಯಲಾಗ್ತಾ ಇತ್ತು. ರೈತರು ಬೆಂಬಲ ಬೆಲೆ ಹೆಚ್ಚಳ ಮಾಡಬೇಕು ಅಂತ ಬೇಡಿಕೆ ಇಟ್ಟಿದ್ರು. ರೈತರ ಬೇಡಿಕೆಗೆ ರಾಜ್ಯ ಸರ್ಕಾರ ಸ್ಪಂದಿಸಿ ಕ್ವಿಂಟಲ್ಗೆ ನಾನೂರ ಐವತ್ತು ಹೆಚ್ಚುವರಿ ಕೊಡುವ ನಿರ್ಧಾರ ಕೈಗೊಂಡಿದೆ ಅಂತ ವಿವರಿಸಿದರು. ಆಂಧ್ರದ ಜೋಳಕ್ಕೆ ತಡೆ ಹಿಡಿಯಲಾಗಿದೆ. ಆಂಧ್ರ ಪ್ರದೇಶ ಹೈಬ್ರಿಡ್ ಜೋಳವನ್ನು ರಾಜ್ಯದ ಬೆಂಬಲ ಬೆಲೆ ಖರೀದಿ ಕೇಂದ್ರಗಳಲ್ಲಿ ಮಾರಾಟ ಮಾಡಿರುವುದು ಗಮನಕ್ಕೆ ಬಂದಿದ್ದು, ಆಂಧ್ರದ ಜೋಳಕ್ಕೆ ಕಡಿವಾಣ ಹಾಕಲಾಗುವುದು ಅಂತ ಸಚಿವರು ಹೇಳಿದರು. ಹೈಬ್ರಿಡ್ ಜೋಳಕ್ಕೆ ಮೂರು ಸಾವಿರ ಮುನ್ನೂರ ಎಪ್ಪತ್ತು ರೂಪಾಯಿ ಹಾಗೂ ಮಾಲಂದಡಿ ಜೋಳಕ್ಕೆ ಮೂರು ಸಾವಿರ ನಾನೂರು ರೂಪಾಯಿ ಬೆಂಬಲ ಬೆಲೆ ಘೋಷಣೆ ಮಾಡಲಾಗಿದ್ದು, ಒಟ್ಟು ಐದು ಲಕ್ಷ ಕ್ವಿಂಟಲ್ ಖರೀದಿ ಮಾಡಲಾಗುವುದು. ಇದುವರೆಗೆ ಕೆಲವೇ ಕೆಲವು ಜಿಲ್ಲೆಗಳಲ್ಲಿ ರೈತರು ಮಾತ್ರ ಖರೀದಿ ಕೇಂದ್ರಗಳಲ್ಲಿ ಮಾರಾಟ ಮಾಡುತ್ತಿದ್ದರು. ಕೃಷಿ ಇಲಾಖೆ ಅಧಿಕಾರಿಗಳಿಗೆ ಕಟ್ಟುನಿಟ್ಟಿನ ಸೂಚನೆ ನೀಡಲಾಗಿದೆ ಅಂತ ತಿಳಿಸಿದರು. ಹೀಗೆ ಹಲವಾರು ವಿಷಯಗಳ ಕುರಿತು ಬಗೆಹರಿಸುವುದಾಗಿ ಭರವಸೆ ನೀಡಿದ ಬಳಿಕವೇ ಹೋರಾಟ ಹಿಂಪಡೆಯಲಾಯಿತು. ಚೋನಪ್ಪ ಪೂಜಾರಿ ರಾಜ್ಯಾಧ್ಯಕ್ಷರು, ಶಶಿಕಾಂತ್ ಪಡಸಲ್ಗಿ ರಾಜ್ಯ ಗೌರವಾಧ್ಯಕ್ಷರು, ರಾಜ್ಯ ಕಾರ್ಯಾಧ್ಯಕ್ಷರು ಮಹೇಶ್ ಗೌಡ ಸುಬೇದಾರ್, ಜಿಲ್ಲಾಧ್ಯಕ್ಷರಾದ ಸಂಗಮೇಶ್ ಸಗರ್, ಶರಣಪ್ಪ ದೊಡ್ಡಮನಿ ರಾಜ್ಯಾಧ್ಯಕ್ಷರು, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ರಾಮನಗೌಡ ಪಾಟೀಲ್, ಜಕರಾಯ್ ಪೂಜಾರಿ, ಮಹಾದೇವಪ್ಪ ತೇಲಿ, ಪ್ರಕಾಶ್ ತೇಲಿ, ಸಾತಲಿಂಗಯ್ಯ ಸಾಲಿಮಠ, ಸೋಮು ಬಿರಾದಾರ್, ಹೀರಪ್ಪ ಕುಳೆಕುಮಟಗಿ, ಮಾಳು ಪೂಜಾರಿ, ಮಕ್ಕಮೂಲ್ ವಿಜಿ, ರಾಮ್ ಸಿಂಗ್ ರಜಪೂತ್ ಇತರರು ಹಾಜರಿದ್ದರು.